Welcome back to my YouTube channel. ಇವತ್ತಿನ ದಿನ ಖಾರದ ರೊಟ್ಟಿ ಹೆಂಗ್ ಮಾಡೋದು ಅಂತ ಹೇಳಿ ಹೇಳ್ಕೊಡತೇನೆ. ಬಟ್ ಖಾರದ ರೊಟ್ಟಿ ನಾನು ಮಾಡೋದು ಫಸ್ಟ್ ಟೈಮ್. ಬಟ್ ನಮ್ಮಮ್ಮ ಕೈಲೇ ಮಾಡಿದ್ದು ಐತಿ, ಹಾಗಾಗಿ ಇವತ್ತು ತೋರಿಸ್ಕೊಡತೇನೆ. ಅದರ ಜೊತೆಗೆ ನಾನು ಒಂದ್ಸಲ ಟ್ರೈ ಮಾಡಿದ್ದೇನೆ. ಸ್ವಲ್ಪ ಜೋಳದ ಹಿಟ್ಟನ್ನ ತಗೋರಿ. ಇಲ್ಲಿ ನಾನು 2 ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವನ್ನ ತಗೊಂಡೇನಿ. ವೀಕ್ ಎಂಡ್ ಅಂತ ಕೂಡಲೇ ಕೊತ್ತಂಬರಿ ಅಂತೂ ಇಲ್ಲ, ಸೊ ಕರಿಬೇವಲ್ಲೇ ಅಡ್ಜಸ್ಟ್ ಮಾಡ್ಕೋತೇನೆ. ಆ ಕರಿಬೇವನ್ನ ಮತ್ತು ಉಳ್ಳಾಗಡ್ಡಿನ ಆ ಜೋಳದ ಹಿಟ್ಟಿನೊಳಗೆ ಹಾಕೊಂಡೇನಿ. ಸ್ವಲ್ಪ ಜೀರಿಗೆ ಪುಡಿಯನ್ನ ಹಾಕೊಂಡೇನಿ. ಅದಾದ ನಂತರ ಅಜ್ವಾನ ಸ್ವಲ್ಪ ತಿಕ್ಕಿ ಬಿಟ್ಟು ಹಾಕಬೇಕು. ಅಜ್ವಾನ ಆದ್ಮೇಲೆ 4 ಟೀ ಸ್ಪೂನ್ನಷ್ಟು ಖಾರದ ಪೌಡರ್ನ ಹಾಕೊಳ್ರಿ. ಅದಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು ಅದ್ರಾಗ. ಅದಾದ ನಂತರ ನೀರನ್ನ ಹಾಕೊಂಡು ಅದನ್ನ ಸರಿಯಾಗಿ ಕಲಸ್ಕೋಬೇಕು. ಕಲಸ್ಕೊಂಡು ನಾದ್ಕೋಬೇಕು ಸರಿಯಾಗಿ. ನಾದ್ಕೊಂಡ್ ಆದ ನಂತರ ಇದನ್ನ ಇಡೋ ಅವಶ್ಯಕತೆ ಇಲ್ಲ, ನೆನೆಯೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಜೋಳದ ಹಿಟ್ಟಾಗಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ ಒಂದು ತವೆನ ಇಟ್ಕೊಂಡೇನಿ ಗ್ಯಾಸ್ ಸ್ಟವ್ ಮೇಲೆ. ಈಗ ನಮ್ಮ ಮಮ್ಮಿ ಫಸ್ಟ್ ಕೈ ರೊಟ್ಟಿಯನ್ನ ಮಾಡಿ ತೋರಿಸ್ತಾರೋ, ಅದಾದ ಮೇಲೆ ನಾನು ಬೇರೆ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತೇನೆ. ಇಲ್ಲಿ ಕೈ ರೊಟ್ಟಿಯನ್ನ ಮಾಡ್ಬೇಕಾಗಿತ್ತಂದ್ರ ಎಣ್ಣೆನ ಹಚ್ಕೊಂಡು ತಟ್ಟಬಾರ್ದು, ನೀರನ್ನ ಹಚ್ಕೊಂಡು ಅಷ್ಟ ಸ್ವಲ್ಪ ಸ್ವಲ್ಪನೇ ಏನ್ ಮಾಡ್ಬೇಕು ಅಂದ್ರ ಕೈಯಲ್ಲೇ ತಟ್ಕೋತಿರ್ಬೇಕು. ಕೈ ರೊಟ್ಟಿ ಟೇಸ್ಟೇ ಬೇರೆ ಇರ್ತೈತಿ, ನಾವು ಮಾಡುವಂತ ಲಟಸಿ ಅದು ಮಾಡೋದು ಟೇಸ್ಟೇ ಬೇರೆ ಆಗಿರ್ತೈತಿ. ಅಮ್ಮ ಮಾಡಿದ ಕೈ ರೊಟ್ಟಿ ಅಂತ ಅಂದ್ರೆ ಅದರಲ್ಲಿರೋ ಟೇಸ್ಟೇ ಬೇರೆ. ಈಗ ರೆಡಿಯಾಗಿದ್ದ ರೊಟ್ಟಿನ ತವೆಗೆ ಹಾಕೊಂಡಿದ್ದೀನಿ. ತವೆಗೆ ಹಾಕೊಂಡು ಆದ ನಂತರ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕೊಂಡು ಹಾಗೆ ತಿರುವಿ ಹಾಕ್ತಾ ಇರಬೇಕು. ತಿರುವಿ ಹಾಕೊಂಡಿದ್ದೀನಿ. ಈಗ ರೆಡಿ ಆಗೈತಿ. ಈಗ ನಾನು ಮಾಡಕ್ಕೆ ಟ್ರೈ ಮಾಡಕ್ಕೆ ನಿಂತಿದ್ದೀನಿ, ಬಟ್ ನನಗೆ ಕೈ ರೊಟ್ಟಿ ಬರಂಗಿಲ್ಲ. ಸೊ ಹಾಗಾಗಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗ ಅದನ್ನ ತಟ್ಕೋಬೇಕು ಅಂತ ಹೇಳಿ ಇಟ್ಕೊಂಡಿನಿ. ಸ್ವಲ್ಪ ಎಣ್ಣೆ ಹಾಕಿ ನಾನು ತಟ್ಟಾತೀನಿ. ಈ ರೀತಿಯಾಗಿ ಬಂತು ಈಗ ಮಾಡಿದ ಕೂಡಲೇ.
ಈಗ ಅದನ್ನು ತೆಗೆದ್ಬಿಟ್ಟು ತವೆ ಮೇಲೆ ಹಾಕಿದ್ದೀನಿ. ತೆಗೆದು ತವೆ ಮೇಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಬಿಟ್ಟು ಅದನ್ನು ಹೊಳಸ್ಕೊತಾ ಇದ್ದೀನಿ. ಈಗ ನೋಡ್ರಿ, ರೆಡಿ ಆಯ್ತು ನಾನು ಮಾಡಿದ ರೊಟ್ಟಿ. ಈ ರೆಡಿಯಾದ ರೊಟ್ಟಿನ ಮೊಸರು ಜೊತೆ ತಿಂದ್ರೆ ಅದರ ಟೇಸ್ಟೇ ಬೇರೆ ಇರ್ತೈತಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಟೇಸ್ಟ್ ನೋಡಿ ಹೇಳ್ರಿ ಹೆಂಗಿತ್ತು ಅಂತ ಹೇಳಿ.